ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to Western Ghat thirty two channel. ನಾನೇನಪ್ಪ ಅಂದ್ರೆ ಕಲಬುರಗಿಯ ಹುಡುಗ ಈಶ್ವರ್ ಮಾತಾಡ್ತಿದ್ದೀನಿ. ಇವತ್ತೇನಪ್ಪ ಅಂದ್ರೆ ಇತ್ತೀಚೆಗೆ ನೀವು ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ವೈರಲ್ ಆಗ್ತಿರುವಂಥ ವಿಡಿಯೋ, ಬಂಕೂರ್ ಗಣೇಶನ ಒಂದು ಮೂರ್ತಿ ಏನಪ್ಪ ಅಂದ್ರೆ ಅದರ ಒಂದು ಸೊಂಡಿಲನ್ನು ಮುಟ್ಟಿದ್ರಪ್ಪ ಅಂದ್ರೆ ಒಂದು ಆನೆಯ ಸೊಂಡಿಲ ರೀತಿ ಮುಟ್ಟಿದ ಹಾಗೆ ಭಾವ ಭಾಸವಾಗುತ್ತದಂತೆ, ಅಂದ್ರೆ ಅನುಭವ ಆಗುತ್ತಂತೆ. ಇದು ಏನಪ್ಪಾ ಅಂದ್ರೆ ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇದು ಏನಪ್ಪಾ ಅಂದ್ರೆ ಕಲಬುರಗಿ ಜಿಲ್ಲೆಯ ಕಲಬುರಗಿ ಜಿಲ್ಲೆಯ ಶಾಬಾದ್ ತಾಲೂಕಿನಲ್ಲಿ ಬರುವಂತ ಭಂಕೂರ್ ಎಂಬ ಗ್ರಾಮದಲ್ಲಿ ಈ ಒಂದು ಗಣೇಶನ ಹನ್ನೆರಡು ಅಡಿ ಎತ್ತರದ ಗಣೇಶ ಮೂರ್ತಿ ಇದೆ. ಆ ಒಂದು ಗಣೇಶನ ಮೂರ್ತಿ ಏನಪ್ಪಾ ಅಂದ್ರೆ ಹಲವಾರು ಜನಗಳು ಆ ಒಂದು ದರ್ಶನಕ್ಕೆ ಬರ್ತಾರೆ, ಆ ಗಣೇಶ ಗಣೇಶನ ದರ್ಶನಕ್ಕೆ. ಅಲ್ಲಿ ಏನಪ್ಪಾ ಅಂದ್ರೆ ಗಣೇಶ ಏನಪ್ಪಾ ಅಂದ್ರೆ ಗಣೇಶನ ಒಂದು ಸೊಂಡಿಲನ್ನು ನೀವು ಆನೆಯ ಸೊಂಡಿಲನ್ನು ಒತ್ತಿದಂಗೆ ಮೆತ್ತಗೆ ಅನಿಸುತ್ತಂತೆ. ಅದಕ್ಕೆ ಏನಪ್ಪಾ ಅಂದ್ರೆ ಪೇಪರ್ನಲ್ಲಿ, ವಿಜಯ ಕರ್ನಾಟಕ ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಅದು ಏನಪ್ಪಾ ಅಂದ್ರೆ ಅವ್ರು ಯಾವ ರೀತಿಯಾಗಿ ಕೊಟ್ಟಿರಪ್ಪ ಅಂದ್ರೆ ಅದರಲ್ಲಿ ಒಂದು ಅದು ಒಂದು ಗಣಪತಿ ಇದೆಯಲ್ಲ, ಆ ಒಂದು ಮೂರ್ತಿಗೆ ಏನಪ್ಪಾ ಅಂದ್ರೆ ಮೂರ್ನಾಲ್ಕು ಸಾರಿ ಏನೋ ಬಣ್ಣವನ್ನು ಬಳ್ದಿದಾರಂತೆ. ಆ ಬಣ್ಣ ಬಳದಿರಂತ ಆ ಒಂದು ಬಣ್ಣ ಏನಂದ್ರ ದಪ್ಪಾದ ಬಣ್ಣವನ್ನು ಬಳದಿರಂತ ಅದೇನಪ್ಪಾ ಅಂದ್ರ ಉಬ್ಬಿಕೊಂಡಿದಂತೆ. ಉಬ್ಬಿಕೊಂಡೆ ಅದೇನಪ್ಪಾ ಅಂದ್ರೆ ಒತ್ತರೆ ಅದ್ರೊಳಗೆ ಗಾಳಿ ಏನಿರ್ತಲ್ಲ ಅದನ್ನ ಒಂದ್ ಸ್ವಲ್ಪ ಹಿಂಗ್ ಒತ್ತಿದ್ರಪ್ಪ ಅಂದ್ರೆ ಗಾಳಿ ಹೊರಗೆ ಬಂದು ಅದು ರಂಧ್ರಗಳ ಮೂಲಕ, ಚಿಕ್ಕ ಚಿಕ್ಕ ರಂಧ್ರಗಳ ಮೂಲಕ ಗಾಳಿ ಏನಪ್ಪಾ ಅಂದ್ರೆ ಹೊರಗಡೆ ಬಂದು ಅದು ಒಂದು ಅಂತ ಆ ಒಂದು ಆರ್ಟಿಕಲ್ ಅಲ್ಲಿ ಹೇಳಿದರು. ಅದು ಎಷ್ಟು ಮಟ್ಟಿಗೆ ಎಷ್ಟು ನಿಜ ಅಂತ ಗೊತ್ತಿಲ್ಲ. ಆದ್ರೆ ಮುಂಚೆ ಏನಪ್ಪಾ ಅಂದ್ರೆ ಯಾರು ಅದನ್ನು ಮುಟ್ಟಿ ನೋಡಿದಿರಲ್ವ ನೋಡಿಲ್ಲ ಅನ್ಸುತ್ತೆ. ಬರೀ ಪಾದಗಳಿಗೆ ಮುಟ್ಟ ಗ್ರಾಮಸ್ಥರು ಏನಪ್ಪಾ ಅಂದ್ರೆ ಬರೀ ಆ ಒಂದು ಗಣಪತಿಯ ಪಾದಗಳಿಗೆ ಇಷ್ಟೇ ಮುಟ್ಟುತ್ತಿರಂತೆ. ಆದ್ರೆ ಇವಾಗ ಅದೊಂದು ಸೊಂಡಿಲನ್ನು ಮುಟ್ಟಿದಾಗ ಆ ರೀತಿಯಾಗಿ ಭಾಸವಾಗುತ್ತದಂತೆ, ಅಂದ್ರೆ ಮೆತ್ತಗೆ ಅನಿಸುತ್ತೆ. ಅದು ಏನಪ್ಪಾ ಅಂದ್ರೆ ಹೇಳಕ್ ಬರಲ್ಲ, ದೇವರ ಒಂದು ಪವಾಡ ಆಗು ಇರ್ಬೋದು ಗಣೇಶಂದು, ಸುಳ್ಳು ಅಂತ ಹೇಳಲ್ಲ, ಸತ್ಯನೂ ಇರ್ಬೋದಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ. ಹೀಗೆ ನಿಮಗೆ ಈ ಒಂದು ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.